SWAG करो, SWAG PARDESI subscribe करो. ಗೈಸ್, ಇವತ್ತು ನಮ್ಮ ತಮ್ಮನ ಮದುವೆ. ಇವತ್ತು ಹೆಂಗ ನಾವೀಗ ರೆಡಿಯಾಗಿ ಟಿಪ್ ಟಾಪ್ ಆಗಿ ಈಗ ಇದು ಟೀ ಶರ್ಟ್ ಹಾಕೊಂಡು ಹೋಗ್ತಿದ್ದೀನಿ. ಈಗ ಈಗ ಅಲ್ಲಿ ಹೋಗಿ ನಮ್ಮದು ಎಂತ ಕೋಟ್ ಹಾಕಿದ್ದೀನಿ ಬಿಟ್ಟಾಗ ಕೋಟ್ ಹಂಗ ಶರ್ವಾನಿ. ಶರ್ವಾನಿಗೆ ಎಕ್ದಮ್ ಧೂಮ್ ಧಾಮ್ ದಡಕ್ ಅಂತ ಈಗ ಸಟ್ಟಾಗಿ. ಈಗ ಅಂದರೆ ನಮಗೀಗ 100 ಕಿಲೋಮೀಟರ್ ದೂರ ಹೋಗ್ಬೇಕು, NR ಪುರ. ಈಗ ಬಸ್ಸಲ್ಲಿ ಹೋಗುವಾಗ ನಾವೀಗ ಎಷ್ಟು ಜೋಶಲ್ಲಿದ್ದೀವಿ, ಹೋಗಿದ ನಂತರ ಜೋಶಲ್ಲಿ ಇರ್ಬೋದಾ?
ಓ, ಇರ್ತೇವೆ, ಫುಲ್ ಜೋಶ್.
ಹಾಗಿದ್ರೆ ಹೊರಡೋಣ ಈಗ. ಬಸ್ ಬಂದಿದೆ ಇರಬೇಕು. ಜಸ್ಟ್ ಈಗ ಒಂದು ಲುಕ್ ನಾವು ಬಸ್ ಹತ್ರ ಹೋಗೋಣ.
ಬಸ್ ನೋಡಿ.
ನಮ್ಮ ಶರ್ವಾನಿ ಹಾಕೊಂಡೆ ರೆಡಿ ಆಗಿದ್ದಾರೆ ನೋಡಿ. ಸರಿ ಬಾಯ್, ಎಕ್ದಮ್ ಸೆಟ್. ಇದು ನಮ್ದು ಹೂಡೋದು ಅನ್ಫಾಸ್ ಬಾಯ್. ಏ ಏ, ಕುರ್ತಾ ನೀ ಪೇನಾರಿ? ಕುರ್ತಾ ಕುರ್ತಾ. ಅವರಿಗೆ ಕುರ್ತಾ ಇಲ್ಲ, ಪ್ಯಾಂಟ್ ಶರ್ಟ್ ಹಂಗೆ ಬಂದಿದ್ದಾರೆ, ಪರವಾಗಿಲ್ಲ. ಇದು ನಮ್ಮದು ಬಾಯ್ ಜಾನ್. ಹಾಯ್. <laughs> ಚೆನ್ನಾ ಹೊರಡೋಣ ಆಗ. ಬಸ್ ಬಸ್ ಬಂದಿದ್ಯಾ ಮಚ್ಚ? ಚಲೋ, ಈಗ ಬಸ್ ಬಂದಿದಂತೆ, ಹೋಗೋಣ. ಇದು ನಂದು ಬಾಂಬೆದು ಕಸಿನ್ ಸಿಸ್ಟರ್. ಜೂಮ್ ಮಾಡ್ಬೇಕು, ತೋರ್ಸಬೇಕಾ? ವಾ, अच्छा है, अच्छा है, एकदम मस्त आ गया. हाँ ಚಲೋ, ये ಗಾಡಿ.
ಗಾಯ್ಸ್, ಎಂಕ್ಲು ಫೋನ್
ಹಾ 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 ಇದು ಹೋಗ್ತಿದ್ದೀವಿ ಹೋಗ್ತಿದ್ದೀವಿ. ನಮಗೆ ನಮ್ದಂದ್ರೆ ತುಳು ಮತ್ತು ಕನ್ನಡ ಮಿಕ್ಸ್ ಆಗ್ತಾನೆ ಇರ್ತದೆ ಗಾಯ್ಸ್. ಯಾಕಂದರೆ ನಮ್ಮದು ಉಡುಪಿ, ನಾವು ಜಾಸ್ತಿ ಮ್ಯಾಕ್ಸಿಮಮ್ ತುಳುವೇ ಮಾತಾಡೋದು. ಸೊ ಕನ್ನಡಕ್ಕೆ ಚೂರು ಕನ್ವರ್ಟ್ ಆಗುವಾಗ ಸ್ವಲ್ಪ ಕಷ್ಟ ಆಗ್ತದೆ. ಈಗ ಈಗ ಮತ್ತೆ ಮಾತಾಡ್ತಾ ಮಾತಾಡ್ತಾ ಸರಿ ಆಗ್ತದೆ.
ಸರಿ ಆಗ್ತದೆ, ಸರಿ.
ಈಗ ನಮ್ದು ಎರಡು ಮೂರು ವ್ಲಾಗು ಜಸ್ಟ್ ಮಾತ್ರ ಬಿಗಿನಿಂಗ್ ಮಾತ್ರ ನಾವು ಸ್ವಲ್ಪ ಸ್ಲೋ, ಮತ್ತು ಒಂದ್ಸತಿ ಸ್ಟಾರ್ಟ್ ಆದ ನಂತರ ಸ್ಪೀಡ್ ಅಂದರೆ ಸ್ಪೀಡೇ, ನಿಮ್ಗಿಂತ ಸೂಪರ್ ಇರ್ತಿದೆ. ಸೊ ಸರಿ ಬಾಯ್.
यस.
क्या भाई का शादी है, धमाका करेंगे ना?
बाकी सर, धमाका करना.
हाँ, कैसा?
जाना.
ಗಾಯ್ಸ್, ಮತ್ತೆ ನೋಡಿ ಮದುವೆ ಹೇಗೆ ನಮ್ಮದು ಊರಿದ್ದು, ಮತ್ತು ಎವ್ರಿವೇರಿಂದ ನೋಡ್ಬೇಕು ನೀವು. ಮತ್ತು ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಾನು ಸ್ವಲ್ಪ ಬಿಗಿನರ್ಸ್ ಇದರಲ್ಲಿ. ಹಾಂ, ಸೊ ಅದು ಗಾಡಿ ತೋರಿಸು ಅವರಿಗೆ. ಹಾಂ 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 ಹಾಂ, ಇದು ನೋಡಿ, ದೊಡ್ಡ ನೋಡಿ ನೋಡಿ, ಮದುಮಗನದ್ದು ಗಾಡಿ ರೆಡಿಯಾಗಿದೆ. ಸೊ ಬಾಯ್ಸ್ ಎಲ್ಲ ಎಕ್ದಮ್ ರೆಡಿ ಆಗಿದ್ದಾರೆ. ಏ ಫತಿನ್, ಇದು ನಮ್ಮದು ಫತಿನ್ ಬಾಯ್, ಎಕ್ದಮ್ ಬ್ಲ್ಯಾಕ್ ಟು ಬ್ಲ್ಯಾಕ್ ಆಗಿದ್ದಾರೆ. ಅಜಾನ್ ಕೋಟೆ ರೆಡಿ ಆಯ್ತೀರಾ? ಮಸ್ತ್ तुझे इसमें ಪರ್ಫೆಕ್ಟ್ ಏನಾರೆ ಏಕ್ದಮ್ ನಮ್ದು ಹೀರೋ ಇವನು. <laughs> ಸೊ ನಮ್ಮ ಇದು ಮದ್ದು ಮಗಂದು ತಕೊಂಡು ಹೋಗೋದು ಗಾಡಿ, ಇದು ಕರ್ಕೊಂಡು ಹೋಗೋದು. ಸೊ ಇವರು ನಮ್ಮದು ಯಾಕಡೆ ಹೋದ್ರು? ಈ ಕಡೆ ಈ ಕಡೆ ಈ ಕಡೆ ಬಂದ್ರ. ಇವರು ನಮ್ಮದು ಕ್ಯಾ ಬನ್ನೆ ಸರ್?
ಹುಡುಕೋದು ತುಂಬಾ ಕಷ್ಟ.
ಕ್ಯಾ ಬನ್ನೆ? ಬಾವಾ ಬಾವಾ ಬಾವಾ.
Driver, This is driver.
This is my ಬಾವಾ Friend and driver.
This is
ಈಗ ಅದು ಪ್ರೆಸೆಂಟ್ ಡ್ರೈವರ್ ಇವರು. <laughs> दो दो गाड़ी इसमें आ रहा है क्या? ये गाड़ी जाते इधर अभी? ये इधर कितना गाड़ी जाते इधर से?
7.
ಹಾ, ಒಂದು 7 ಗಾಡಿ ನಮ್ದು ಕಾರ್ ಹೋಗ್ತಾ ಇದೆ, ಮತ್ತೆ ಎರಡು ಬಸ್.
ಎಂಕಿ ಬಸ್ ನೆಟ್ಟೆ.
ಬೇಡ ಬೇಡ, ಇದು ನಾವು ಈಗ ನಡ್ಕೊಂಡು ಹೋಗೋಣ. ನಡ್ಕೊಂಡು ಹೋಗೋದು ವೈಬೇ ಬೇರೆ. ನೀವು ಕಾರಲ್ಲಿ ಹೋಗಿ. Bye bye, take care. ಸಿಗೋಣ, ಬಾಯ್ ಬಾಯ್. ತುಮೆ ಕಾಜಿ.
वापस रिटर्न आते.
ಅರೆ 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 ಅರೆ, ಚಂದ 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 ಚಂದ. ಈಗ ಹೋಗೋಣ, ಈಗ ಬಸ್ ಹತ್ರ ಹೋಗಿ ವಿಡಿಯೋ ತೆಗೋಣ.
ಇಲ್ಲಿ ತುಂಬಾ ಸೆಕೆ ಇದೆ.
ನೋಡ ಅಲ್ಲಿ, ಓ ಹಂಗಂದ್ರೆ ಈ ಕಡೆ ನಮ್ಮ ಉಡುಪಿಯಲ್ಲಿ ಈಗ ಸೆಕೆ ಅಂದರೆ ಒಟ್ರಸಿ ಸೆಕೆ ಇದೆ. ಈಗ ನಾನೀಗ ಸ್ವಲ್ಪ ಫೇಶಿಯಲ್ ಮಾಡಿ ವೈಟ್ ಆಗಿದೆ, ಅದು ಬಿಸಿಲು ಈಗ ಕಪ್ಪಾಗಿ ಹೋಗಿದ್ದೀನಿ ಈಗ. ನಿಮ್ಗೆ ನೋಡ್ಬೋದು ನನ್ನ ಫೇಸ್ ಹೇಗೆ ಕಪ್ಪು ಕಪ್ಪಾಗಿದೆ ಒಂದು. ಆದರೆ ಸಹ ನೋಡೋಣ, ಪರವಾಗಿಲ್ಲ, ಹೇಗಿದ್ರೆ ಸಹ ನಾವು ನಮಗೆ ಚಂದ. ಹಾಂ, ಬಸ್
ಅಲ್ಲಿ ನೋಡಿ ಗಾಯ್ಸ್, ಬಸ್ ಕಾಣ್ತಿದೆ ನಮ್ದು.
ಎರಡು ಬಸ್ ನಿಂತ್ಕೊಂಡಿದೆ.
ಅಡ್ಡ ಬೂರ್ಲಕ್ಕ ಸೈಡ್.
ಹಾಂ, ಸೈಡ್ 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 ಅಂತ ಇದೀನಿ. ಸೊ ಅನ್ನಿದ್ದು ಮದುವೆ ಸಹ ಸ್ವಲ್ಪ ಡಿಫ್ರೆಂಟ್ ಇರ್ತದೆ ನಮ್ಮದು ಉಡುಪಿಯವರಿಗೆ ಆ ಮದುವೆ ನೋಡಿ, ಯಾಕಂದರೆ ನಮ್ಮ ಉಡುಪಿ ಸ್ಟೈಲ್ ಮತ್ತು ನೀವು ಎವ್ರಿ ಒಂದು ಅಂದರೆ ಒಂದೊಂದು ಸಿಟಿ ಹೋದ ತಕ್ಷಣ ಅವರದೊಂದು ರಿವಾಜ್ ಮತ್ತು ಸ್ವಲ್ಪ ಚೇಂಜಸ್ ಇರ್ತದೆ, ನೋಡಿ ನಿಮಗೆ ಖುಷಿ ಆಗ್ತದೆ.
ಅಲ್ಲ?
ಸೊ ಈಗ ನಾವು ನೋಡೋಣ ಈಗ. ಅದು ನೋಡಿ ಅಫ್ಜಲ್ ಬಾಯ್, ನಮ್ಮದು ಬಾಂಬೆಗ ಬಾಯ್. ಏ ಬಾಂಬೆಗ ಬಾಯ್, ये देख सब. किधर जा रहे? ಪರಾನೆ ಪರಾನೆ. ಸೊ ಎರಡು ಬಸ್ ರೆಡಿಯಾಗಿದೆ. ಒಂದು ಬಸ್ಸಲ್ಲಿ ಈಗ ಜನ ಕೂತ್ಕೊಂಡಿದ್ದಾರೆ. ಈಗ ಯಾವುದಿದು? ನವದುರ್ಗ ಬಸ್, ನವದುರ್ಗ. ಎರಡು ಎರಡು ಮಿನಿ ಬಸ್, ಯಾಕಂದರೆ ನಾವು ಮಿನಿ ಬಸ್ ಮಾಡಿದ್ದು ಅಂದರೆ ದೊಡ್ಡ ಬಸ್ ಆಗುಂಬೆ ಘಾಟಿ ಹತ್ತೋದಿಲ್ಲ. ಸೊ ಅದು ನಾವು ದೊಡ್ಡ ದೂರ ಆಗಿ ಹೋಗಬೇಕಾಗ್ತದೆ. ಸೊ ನಾವು ಎರಡು ಸಣ್ಣ ಸಣ್ಣ ಮಿನಿ ಬಸ್ ಮಾಡ್ಕೊಂಡಿದ್ದೀವಿ. कौन सा भैया गाड़ी में? है ನಮಗೆ. ಹಾಂ, ಬಸ್ ಮಾತ್ರ ಮಸ್ತ್ ಮಣ್ಣಾತುಂಟು, ಒಂದು ಚೂರು ನೀರು ಮತ್ತೆ ಬರೋಡಿತ್ತುಂಟು.
ಟ್ರಿಪ್ ಕೂಡ ಒಯ್ದಿಲ್ಲ.
ಅಂದ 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 ಅಂದ.
ನಾವೆಲ್ಲ ಬಿದ್ದಾಯ್ತು, ಈಗ ಅವನೊಬ್ಬ ಬಾಕಿ ಇದ್ದಾನೆ.
ನಾವು ಸ್ವಲ್ಪ ಲೇಟಿಗೆ ಬೇಗ ಬಿದ್ದಿದ್ವಿ, ಅವ್ನು ಸ್ವಲ್ಪ ಲೇಟ್, ಅವನ ಎಂಜಾಯ್ ಮಾಡ್ಕೋಬಹುದು.
ಸರಿ, ಬರುದಾ?
Okay, bye bye, take care. ಅದು ನನ್ನ ತಮ್ಮನದು ಬೆಸ್ಟ್ ಫ್ರೆಂಡ್ ಅವನು. ಅವನಂದರೆ ಬೇಗ ಬಿದ್ದಿದ್ದಾನೆ ರಂಗಕ್ಕೆ. ಅವನೀಗ ಅಂದರೆ ಇವನು ಬೇಗ ಬಿದ್ದಿದ್ದಾನೆ, ಇವನು ಸ್ವಲ್ಪ ಲೇಟ್ ಬೀಳ್ತಿದ್ದಾನೆ. ನಮಗೆ ಖುಷಿ, ಯಾಕಂದರೆ ನಾವು ಬಿದ್ದಾಗಿದೆ. ಗೊತ್ತಾಗ್ತದೆ ಗೊತ್ತಾಗ್ತದೆ. Ready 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 guys, ready. ಯಾವುದ್ರಲ್ಲಿ ಬರ್ತಿದ್ದೀರಾ? ಬಸ್ಸ ಯಾವುದು? ಬಸ್ ಮೇ ಕಿಸ್ಮೆ ಪೂರ ಬಾಯ್ಸ್ ಎಲ್ಲ ಬಸ್ ಬಿಟ್ಟು ಕಾರಲ್ಲಿ ಬರ್ತಿದ್ದಾರೆ. बस में आओ रे पूरा साथ में जाने छोड़ के बस में जाते हैं ना तुम सभी कार में.
ಕಲೀಂ ಭಾಯ್, ಗಾಡಿ ಮಾತಾಡಲ್ಲ.
ಯಾ?
ಯೋಚು.
ನೋ ನೋ, ಜೋಶ್ ಜೋಶ್ ಸ್ವಲ್ಪ ಕಮ್ಮಿ ಇದೆ. ಇದನ್ನ ಕಾರೀಗ ಪೂರ ಈಗ ಎನ್ ಆರ್ ಪುರ ಹೊರಡ್ತಿದೆ ಈಗ. ಅಂದೆ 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 ಗಾಡಿ ಜಾನೆ ಗಾಡಿಗೆ ये कोणी है? ಚಂದ ಮಾತೆ ये.
ಬಿಸಿಲು ಒಟ್ರಾಸಿ ಇದೆ ಗೈಸ್. ಅಂದರೆ ನಮ್ಮದು ಉಡುಪಿದು ಹೀಟನ್ ಏಟನ್ನ ಎಂತ ಅಂತಾರೆ, ಬಿಸಿಲನ್ನ ಒಟ್ರಾಸಿ ಖಡಕ್ ಬಿಸಿಲು. ಆದರೆ ನಾವು ಇದು ಬಿಸಿಲಿಗೆ ಕಪ್ಪಾಗೋದು ತುಂಬ ಕಮ್ಮಿ, ಬೆವರು ಹೋಗ್ತದೆ. ಅದು ಬೆಸ್ಟ್ ಪಾರ್ಟ್. ಅಂದರೆ ನಾವೀಗ ನಿಮಗೆ ಘಾಟ್ ಸೈಡ್ಗಿಂತ ಮೇಂಗ್ ಹೋದ ತಕ್ಷಣ ನಿಮಗೆ ಬಿಸಿಲು ಅದರಿಗಿಂತ ಖಡಕ್ ಇರ್ತದೆ, ಬೆಚ್ಚ. ಅದು ನಿಮಗೆ ಕಪ್ ಮಾಡ್ತದೆ. ಇದು ನಮ್ಮದು ಆಬಿದ್ ಬಾಯ್.
ಫಾರೂಕ್.
ಹಾಂ, ಫಾರೂಕ್ ಬಾಯ್. ಮೊನ್ನೆ ಮೊನ್ನೆ ಫಾರೂಕ್ ಬಾಯ್, ಈಗ ಫಾರೂಕ್ ಬಾಯ್ ಕಿದರೆ ಬಂದು ಮೊನ್ನೆ ಒಂದು ಹೋದ ಕಡೆ ಒಂದು ಆಗ್ತಾ ಇರ್ಬೇಕು. ಇದು ಜೇಬ್ ಯಾವಾಗ ಸಹ ತುಂಬ್ತಾ ಇರ್ಬೇಕು, ಕಮ್ಮಿ ಆಗ್ತಾ ಇರಬಾರ್ದು. ಬನ್ನಿ ಬನ್ನಿ. ಅದಕ್ಕೆ ಎವ್ರಿ ಟೈಮ್ ನಾನು ಹೇಳ್ತಾ ಇರೋದು, ಯಾವ ಕಡೆ ಸಹ ನೀವು ಬಿಸ್ನೆಸ್ ಒಂದು ಬಿಡಬೇಡಿ, ಮೈಂಡಲ್ಲಿ ಬಿಸ್ನೆಸ್ ತಿರುಗ್ತಾ ಇರಬೇಕು. ಸೊ ಬಾಯ್ಸ್ ಎಲ್ಲ ನೋಡಿ ನಿಂತ್ಕೊಂಡಿದ್ದಾರೆ ಫುಲ್ ರೆಡಿಯಾಗಿ. उधर से भी दिखा, ಏಕ್ದಮ್ ಮಸ್ತ್ ಮಸ್ತಾಗಿ ಜಬರ್ದಸ್ತ್ ಆಗಿದ್ದಾರೆ. ಇದು ವಿಡಿಯೋ ಮಾಡೋ ಇದರಲ್ಲಿ ನಾನು ಕುರ್ತಾನೆ ಬಿಟ್ಟು ಬಂದಿದ್ದೀನಿ. ಅಲ್ವಾ? ಈಗ जाने के बाद मालूम पड़ता था कि कुर्ता नहीं ಬಂದಿಗೆ. ಅಂದರೆ ನಾವು ಯಾವಾಗ ಸಹ ಒಂದು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಹೊರಡೋದು, ನಮಗಿದು ಕೈಯಲ್ಲಿ ಏನೋ ಹಿಡ್ಕೊಂಡು ಹೋಗುವುದೆಲ್ಲ ಅಭ್ಯಾಸ ಇಲ್ಲ. That's why होता है, जब याद जाता है. ಹಾಂ, ಶೇಖರಣ್ಣ, ನಮ್ಮ ಶೇಖರಣ್ಣ ಹೋದರು. ಗೈಸ್, ನಮ್ಮದು ಬ್ಯಾಗ್ ಹಂಗೆ ನಾವು ಬಿಟ್ಟು ಬಂದಿದ್ವಿ. ಸೊ ಈಗ ಬ್ಯಾಗ್ ತಗೊಂಡು ಈಗ ಬಸ್ ಹಂಗೆ ಇಡೋಣ. बस में रखेंगे. Okay, okay.
ನಮ್ಮ ಜಮ್ನ ಸೈಡ್ ಬೋಲ್ ಕೋನೆ ಜಾಕೋ.
ಗಾಡಿ इधर ही रखेंगे. ಸೊ ಇದು ಬ್ಯಾಗ್, ನಂದು ಕೋಟು, ಎವ್ರಿಥಿಂಗ್ ಇದ್ರಂಗೆ ಇದೆ.
ಗಾಡಿ.
ಸೊ ಕಾಂಗೋ ಹೋಗಿ ಹೋಗಿ ಹೋಗಿ, ಪೂರ ಹೋಗಿ. ಸೊ ನಮ್ಮವ್ರು ಬಂದರು ನೋಡಿ.
ಹಾಯ್.
NR ಪುರ ಮದುವೆಗೆ. ಯಾರ್ದು ಮದುವೆ? ಹಾ, ನನ್ನ ತಮ್ಮಂದು. हाँ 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 यार, रुको अभी है जगह है ನಮಗೆ. ಓಕೆ, ಸೊ ಇದನ್ನ ಈಗ ಫಸ್ಟ್ ಇಡೋಣ ನಾವೀಗ.
ಬಸ್.
हाँ, निकलना निकलना, कौन सा बस में बैठने का देखते हैं अभी. हाँ, वो बस में.
भाई, अभी कौन सा नया है ये?
अरस पुराना हुआ, अभी परवाह नहीं. हाँ?
बस फुल आने बोलते हैं।
ये किसमें अभी कौन सा बस में जाएंगे? इसमें देख एक बार, उसमें जाएंगे, इसमें जाएंगे? हाँ।
उसमें फुल हुई ना।
इसमें भरेंगे तो इसमें जाएंगे। ओके।
एक लगी।
ಬಾಕಿ ಇದು ನಮ್ಮ ಆನಿ ಅವರು.
रुको जाए, ये फिरता नहीं बा, ये थोड़ा आगे कर। हाँ, इतना इतना आधा आधा इधर से, आधा उधर से। वो थोड़ा रुको, इधर आओ, मैं ऊपर पीछे करता हूँ. ಗಾಯ್ಸ್, ನಾವೀಗ ಬಂದಿದ್ದೀವಿ बस के अंदर.
Ticket, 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 ticket.
ಖರೀದಿಸಿ ಕೂತ್ಕೊಳ್ಳಿ.
300, 300 ರೂಪಾಯಿ, 300 ರೂಪಾಯಿ. NR ಪುರ, ಉಡುಪಿ ಟು NR ಪುರ್. हाँ, जावेद आए नहीं ना? जावेद मामा आए। वो बस में भी जगह बहुत है।
बहुत गर्म है।
हाँ? ಸೊ ಗೈಸ್, ಎಂತ ಏ ಗೈಸ್?
ಬಸ್
ಸೆಕೆ, ಸೆಕೆ ನೋಡಿ, ಸೆಕೆ, ಸೆಕೆ, ಸೆಕೆ. ಪಸೀನಾದಂಗೆ ನಾವು ಈಗ ಮುಳುಗಿ ಹೋಗಿದ್ದೀವಿ. ಗಾಡಿದು ಕೀ ಸಿಕ್ಕಿತ್ತು ನಮ್ದೀಗ. ಗಾಡಿಗೆ ದರಕ. ಸೊ ಗೈಸ್, ಸೆಕೆ ತುಂಬ ಇದೆ. ನನಗೀಗ ತುಂಬ ಜೀವ ಸಂಕಟ ಆಗ್ತಾ ಇದೆ ಕೂತ್ಕೊಳ್ಲಿಕ್ಕೆ. ಗಾಯ್ಸ್, ಸೆಕೆ ತುಂಬ ಇದೆ. ಒಂದು ನೀರು ತಗೊಂಡು ಬರುವಂತ ಹೋಗ್ತಿದ್ದೀವಿ ಈಗ. ಅಂದರೆ ಕೂರ್ಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಕುತ್ಕೊಂಡ್ರೆ ಸಹ ಒಂದು ಪ್ರಾಬ್ಲಮ್, ಹೆಂಡ್ತಿದು ಪ್ರಾಬ್ಲಮ್ ತುಂಬ ಜಾಸ್ತಿ. इधर बैठो जी, उधर बैठो जी, वहाँ करो जी, ये करो जी. ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ತರ್ತೀನಿ ಅಂತ ಓಡ್ ಬಂದೆ ಈಗ ಹೊರಗೆ. ಬಸ್ಸಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ ಗೈಸ್, ಕಷ್ಟ ಆಗ್ತಾ ಇದೆ ತುಂಬ. ಒಂದು ಅರ್ಧ ಲೀಟ್ರದ ರಡ್ಡ್, ಬೊಕ 2 ಲೀಟ್ರದ ಒಂಜಿ. ಏತಾಂಡ್? ಒಂದು ವಾರ್ಮ್ ಕೊಡಿ, ಒಂದು ವಾರ್ಮ್. ಈ ತಪ್ತಿ ಗರ್ಮಿಡ್ ನೀರು ಬೇಕೇ ಬೇಕು. ಹೋಗೋಣ ಬನ್ನಿ. के अखियों जी अंजुमन दे ಮಾಹಿಯನ. ಗೈಸ್, ಹೆಂಗನ ಬಸ್ ಬಂತು, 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 ಬಂತು. ನಮ್ದು ಬಸ್ ಬಂತು. ए, हमारा बस ये है, नवदुर्गा, ये बस के. हाँ. ಗಾಯ್ಸ್, ನಾವೀಗ ಹೊರಡ್ತಿದ್ದೀವಿ. ನಮ್ಮ ಬಸ್ ಅಷ್ಟು ಹೊರಡಿದ್ದು. ಕೊಟ್ಟಾಯ್ತಾ? मान्य, मान्य. पानी दिया नहीं उधर? फिरोज, पानी दिया उधर? वो बस को, हाँ, वो बस को दे फिरोज इन्हें.
भाई के नहीं, भाई के नहीं।
इसका कैप डाल के छोड़ो, ये दो किसी
कैप कौन काटे अभी? हाँ, तो क्या कैप डाल दो. हाँ ಅಬ್ಬಾ ಗಾಯ್ಸ್, ಅಟ್ ಲಾಸ್ಟ್ ನಾನು ಬಂದೆ ನಮ್ಮ ಹೆಂಡತಿ ಸೀಟಿಗೆ. ಸೊ ಒಟ್ಟಿಗೆ ಕೂತ್ಕೊಂಡಿದ್ದೇವೆ. ಒಂದು ಎಂತ ಎನ್ನುವುದು, ಜನ್ಮದ ಜನ್ಮದ ಜೋಡಿ. ಹಿಂದೆ ಹೋದ ತಕ್ಷಣ ನಂದು ಬೇರೆ ಜೋಡಿ. <laughs> ನಮ್ಮದು ಗಾಡಿ, ನಾವು ಬಸ್ಸಲ್ಲಿ ಹೋಗಿದ್ವಿ. ಸೊ ಎಂತಾಯ್ತಂದರೆ ನಮಗೆ ಅದು ಕಂಫರ್ಟೇಬಲ್ ಆಗಿಲ್ಲ. ಸೊ ನಾವೀಗ ರಿಟರ್ನ್ ಉಡುಪಿ ರಿಟರ್ನ್ ಹೋಗ್ತಿದ್ದೀವಿ. ನಮ್ದೀಗ ಕಾರ್ ತಗೊಂಡು ಬರಲಿಕ್ಕೆ. ನಾನು ಐಡಿಯಾ ಮಾಡ್ಕೊಂಡಿದ್ದೆ, ನಮ್ಮ ಬಾಯ್ಸ್ ಎಲ್ಲ ಬಸ್ಸಲ್ಲೇ ಬರ್ತಾರಂತ. ಸೊ ಎಲ್ಲರೂ ಅವ್ರವ್ರ ಕಾರಲ್ಲಿ ಹೋಗಿದ್ದಾರೆ. So we are going to With our car. ಬಸ್ಸಿಂದ ಏನಿದು ನಮ್ಮ ಕಾರ್ ಹಿಡ್ಕೊಂಡು ಬಂದಿದ್ವಿ ಅಂದರೆ ಆ ಬಸ್ಸಲ್ಲಿ ತುಂಬ ಇರಿಟೇಷನ್ ಆಗ್ತಿತ್ತು. ಅಂದರೆ ರೋಡು ಸಹ ತುಂಬ ಹೊಂಡ ಹೊಂಡ ರೋಡು, ಬಸ್ಸು ಸಹ ಏಕ್ದಮ್ ಮಗಡಿ ಆಗಿತ್ತು, ಕಟಾರಿ ಆಗಿತ್ತು. ಹಂಗಂತೂ ಬಸ್ಸಲ್ಲಿ ಹೋಗ್ಲಿಕ್ಕಾಗಿಲ್ಲ. ಎದುರು ನೋಡಿ ಸಿರಾಜಿದ್ ಗಾಡಿ ಹೋಗ್ತಾ ಇದೆ. ಎರಡು ಗಾಡಿ ತಗೊಂಡು ಬಂದಿದ್ದೇವೆ. ಈಗ ಬರುವಾಗ ನನ್ನ ಅಮ್ಮ, ನಮ್ಮ ಫ್ಯಾಮಿಲಿ ಬಸ್ಸಿಂದ ಇಳಿಸಿ ಕಾರನ್ನು ಕರ್ಕೊಂಡು ಬರ್ತೀನಿ. ಈಗ ಎಂತ ರೋಡ್ ಮಾರೆ ಅದು, ಛೇ. ಗೈಸ್, ಈಗ ಆಲ್ಮೋಸ್ಟ್ ನಾವೀಗ ಕಿಧರ್ ಅಭಿ? ಆಗುಂಬೆ ರೀಚ್ ಆಗ್ತಾ ಇದ್ದೀವಿ. ನಮ್ಮ ಆಗುಂಬೆ ವೆದರ್ ನಿಮಗೆ ಎವ್ರಿ ಒನ್ನಿಗೆ ಗೊತ್ತಿರಬೇಕು. ಆಗುಂಬೆ is very ಮಲೆನಾಡಿನ ಪ್ರದೇಶ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಬರ್ಸ ಬರ್ಪಿನ ಪ್ರದೇಶ, ರೇನಿಂಗ್
ಸ್ಪಾಟ್.
ರೇನಿಂಗ್ ಸ್ಪಾಟ್ ಇದು. ಅತಿ ಹೆಚ್ಚು ಅಂದ್ರೆ ಸೆಕೆಂಡ್ ನಂಬರ್ ಇದೆ. ಸೊ ವೆದರ್ ಸಹ ತುಂಬ ಬೆಸ್ಟ್ ಇದೆ ಗೈಸ್. ನಮಗೀಗ ನಿಕಾ ಈಗ ಎಷ್ಟು ಗಂಟೆಗೆ? ಒಂದು 6 ಗಂಟೆ ಟೈಮ ಇದು ಅಸರ್ ನಮಾಜ್ ಅಂತ. ಒಂದು 5:30ರಿಂದ 6 ಗಂಟೆ ಮಧ್ಯದಲ್ಲಿ ನಿಕಾ ಇದೆ. ಅದ್ರ ಒಳಗಡೆ ನಾವು ಈಗ ರೀಚ್ ಆಗಬೇಕು. ಆಲ್ರೆಡಿ ನಾವು ತುಂಬ ಲೇಟ್ ಆಗಿದ್ದೀವಿ. ನಮ್ಗೆ ಏನನ್ನೋದು, ನಮ್ಮದು ಮಸ್ತಿನೇ ಜಾಸ್ತಿ ಆಗ್ತದೆ. ಅರ್ಧ ರೋಡ್ ಹೋದ ತಕ್ಷಣ ನಮಗೆ ಜ್ಞಾನೋದಯ ಆಗಿತ್ತು. ನಾವು ಬಸ್ಸನ್ನು ಬಂದು ತಪ್ಪು ಮಾಡಿದ್ವಿ, ನಾವೀಗ ಕಾರನ್ನು ಹೋಗೋಣ ಅಂತ. <laughs> ಈಗ ನಾನು ಮತ್ತೆ ಶರೀಫ್ ಬಾಯ್ ಈಗ ಆಗುಂಬೆ ರೀಚ್ ಆಗಿದ್ವಿ. ಈಗ ಗೈಸ್, ಈಗ ವೆದರ್ ಮಾತ್ರ ವಾಟರ್ ಸಿ ಕ್ರೇಜಿ ಅಂದರೆ ತುಂಬ ರೈನಿಂಗ್ ಆಗ್ತಾ ಇದೆ. ಇನ್ನು ನಾವು ಈಗ ರೀಚ್ ಆಗಲಿಕ್ಕೆ ಆಲ್ಮೋಸ್ಟ್ ಈಗ 1 ಅವರ್ ಬೇಕು I guess. ಇವರಿಗೆ ನೋಡಿ, ಯಾಕೆ ಶರೀಫ್ ಎಂತ ಹೆಂಡತಿಗೆ ವಿಡಿಯೋ, ಸಾರಿ ಹೆಂಡತಿ ಅಲ್ಲ, ಫಿಯಾನ್ಸೆಗೆ ವಿಡಿಯೋ ಕಾಲ್ ಮಾಡಿ ಆಗುಂಬೆ ಘಾಟಿ ತೋರಿಸ್ತಿದ್ದಾನೆ. ಫೋನ್ ರಿಸೀವ್ ಮಾಡ್ತಿದ್ದಂಗ? ರಿಸೀವ್ ಕಿಯಾ?
नहीं नहीं।
ರಿಸೀವ್ ಕಿಯಾ ನೀ? ಚ ಚ ಚ ಚ ಚ ಚ. ನೋಡಿ ನೋಡಿ, ಇಷ್ಟೊಂದು ಆಗುಂಬೆ ಘಾಟಿ ವ್ಯೂ ನೋಡಿ ಗಾಯ್ಸ್. ಇದು ಸೋಮೇಶ್ವರ, ಇದು ಘಾಟಿ ನೋಡಿ ಹೇಗೆ ಅಂದ್ರೆ, ಈಗ ನಾವೀಗ ಮೇಲ್ ಹೋದ ತಕ್ಷಣ ಫಾಗೆ ಫಾಗ್, ನಿಮಗೆ ಕಣ್ಣು ಸಹ ಕಾಣುದಿಲ್ಲ, ಅಷ್ಟು ಫಾಗ್ ಇರ್ತದೆ ಸಮ್ ಟೈಮ್. ಈಗ ಇರ್ತದೆ ಹೆಂಗೋ ಗೊತ್ತಿಲ್ಲ. ಆದರೆ ಈ ವೆದರ್ ಎಂಜಾಯ್ ಮಾಡಬೇಕಾದ್ರೆ ನೀವು ಆಗುಂಬೆ ವಿಸಿಟ್ ಮಾಡಿ ಈ ಟೈಮಲ್ಲಿ. Craziest weather. ನಾವೀಗ ಒಂದು ಚಾಯ್ ಕುಡಿಯೋಣ ಏನು? ಈಗ ನಾವೀಗ ಆಗುಂಬೆ ಒಂದು ಇಲ್ಲಿ ಬಂದು ಒಂದು ಚಾಯ್ ಕುಡಿಲಿಲ್ಲ ಅಂದರೆ ಅದರದ್ದೊಂದು ಆ ಒಂದು ಚಾಯ್ಗೆ ಇನ್ಸಲ್ಟ್ ಮಾಡಿದಾಗೆ. ಯಾಕಂದರೆ ಈ ವೆದರ್ಗೆ ಒಂದು ಚಾಯ್, ಗರ್ಮ ಗರ್ಮ ಚಾಯ್. ಮತ್ತು ಇದು ವೆದರ್ ನೋಡಿ ಹೇಗಿದೆ ಅಂತ. ಕ್ರೇಜಿಯೆಸ್ಟ್ ವೆದರ್ ಗೈಸ್. ನೋಡಿ ನೋಡಿ ನೋಡಿ, ಸೂಪರ್ ವೆದರ್, ಜಬರ್ದಸ್ತ್ ವ್ಯೂಸ್. ಮತ್ತು ಇದು ನಮ್ಮದು ಆಗುಂಬೆ ಘಾಟಿ. ಚಾಯ್ ಇಂಗುವಾ? ಚಾಯ್ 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 ಉದರ್. ಚಾಯ್ದು ಬೋರ್ಡ್ ಹಾಕಿದ್ದಾರೆ, ಚಾಯ್ ಹಿಂಗ ಏನು ಮಾಡೋದು? ಸೊ ಈಗ ನಾವೀಗ ಚಾಯ್ ಕುಡಿಲಿಕ್ಕೆ ಈ ಕಡೆ ಇನ್ನೊಂದು ಹೋಟೆಲ್ ಇದೆ ಸೋಮೇಶ್ವರದಲ್ಲಿ. ಕ್ಯಾಶ್ ಇಜ್ಜೆ? ಕ್ಯಾಶ್ ಇಂದ ಸಾತಂಡೈತೆ.
नहीं, 500 ಇದೆ ನನಗೆ. ಹಾಂ, ಚೇಂಜ್ ಕೊರ್ಕ, ಚೇಂಜ್ ಕೊರ್ಕ. ಸೊ ಗೈಸ್, ನಾವೀಗ ಬಂದಿದ್ದೀವಿ ಸೋಮೇಶ್ವರ. ಇವರ ಹತ್ರ ಚಾಯ್ ಕುಡಿಯೋಣ ತುಂಬ, ಯಾಕಂದರೆ ತುಂಬ ಟೇಸ್ಟಿ ಇದೆ. ಕೊಡು, ದುಡ್ಡು ಕೊಡು. ಒಂದು 5 ನಿಮಿಷ ಗ್ಯಾಪ್ ಕೊಟ್ಟು ಈಗ ನಾವೀಗ ಚಾಯ್ ಕುಡಿ ಹೋಗ್ತಿದ್ವಿ. ಮತ್ತು ನಾವು ನೆಕ್ಸ್ಟ್ ನಮ್ಮದು ಆಗುಂಬೆ ಹತ್ತುವಾಗ ವಿಡಿಯೋ ತೋರಿಸ್ತೇನೆ ಜಸ್ಟ್. ಸೊ ಈಗ ನಾವು ಬರೋಣ ನಮ್ಮ ಮದುಮಗಂದು ತಂದೆಯವ್ರ ಹತ್ರ. ಜಸ್ಟ್ ಈಗ ಜಸ್ಟ್ ಹೊಸ ಹೊಸ ಕೈಸ ಬನ್ನೆ ಬಹು ಕೋ ಸೊಸೆ ಬಂದಿದ್ದಂಗೆ ತುಂಬ ಖುಷಿ ನೋಡಿ ಹೇಗೆ. Thank you, thank you so much. इसको भी एक भाभी आ गई है. How is the josh, guys? ಇದು ನಮ್ಮದು ದುಬೈ ರಿಟರ್ನ್ಸ್. ನಮಗೆ ಸಹ ರಿಜ್ಜು ಬಾಯ್, ಹಮ್ಜಾ ಬಾಯ್, ಚಾಚಾ एकदम.
ಗೊತ್ತಿಲ್ಲ.
<laughs> ये मेरी बीवी है.
बराबर, भाई का बेटा, हाँ, भाभी।
ಇದು अमन, कैसा कार है? मुबारक. अरे भाई, तुझे भाभी मुबारक.
सर्टिफिकेट का।
ये हमारे शरीफ भाई. शरीफ भाई को पहचानते हो कि? सुन के नाम बहुत सुन के. <laughs> ಹೋ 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 ಹೋ, ಹೇಗೆ ಭಾಬಿ ಸಿಕ್ಕಿದ್ದಾರೆ, ಹೊಸ ಭಾಬಿ. ಹೇಗೆ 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 ಅನಿಸ್ತಾ ಇದೆ? ಎಷ್ಟು ವರ್ಷದಿಂದ ಒಂದು ಭಾಬಿ?
10 ವರ್ಷದ ನಂತರ ಸಿಕ್ಕಿದ್ದಾರೆ ಭಾಬಿ.
ನಾನು ಸಹ ತುಂಬಾ ಹುಡುಕಿದ್ದೀನಿ, ಒಂದು 5-6 ವರ್ಷ ಹುಡುಕಿದ್ದೀನಿ. ಸಿಗ್ತಾರೆ, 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 ಸಿಗ್ತಾರೆ. ಅದಕ್ಕೆ ಅನ್ನೋದು, ढूंढने से भी खुदा भी मिलता है. ಇದು ನನ್ನ ಮಾಮ. ಹಾ? ದಾದಿ. ಇದು ನೋಡಿ, ಇದು ನಮ್ಮದು ಇಕ್ಕುಡು ಪಾಪ. ಬಸ್ ದಾದಿ. ए, सलाम दादी. कहीं रे? इधर, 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 पीछे जा. मेरा भाई, छोटा बेटा. बराने, बराने, उठने का नको भाई, हमें झुकती. क्यों है तबीयत सब, क्यों है दादी? पर अल्हम्दुलिल्लाह अच्छा है मैं. ಹಾ ಹಾ ಹಾ, ನಮ್ಮದು ಇಕ್ಕುಡು ಪಾಪ ನೋಡಿ. ಬಾಬಿ, ಅಮ್ಮ, ಹಾಗೆ ಇವರು ನಮ್ಮ ಮಿಸಸ್. ನೀವು ನಮಗೆ ಗೊತ್ತಿರ್ಬೋದು. ಪಪ್ಪ, ಈಗ ನಮ್ದೀಗ ಊಟ ಮಾಡುವ ಕಾರ್ಯಕ್ರಮ. ಎಲ್ಲರೂ ನೋಡಿ, ಊಟ, ಊಟ, ಊಟ. ನಾವು ಬರುವುದು ಮದುವೆಗೆ ಊಟಕ್ಕಾಗಿ. अरे, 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 अरे. हाँ? एक मिनट, एक मिनट, हम लोग साथ में बैठते हैं.
ಸೊ ಈಗ ನಮೀಗ ಊಟ ರೆಡಿ ಆಗ್ತಾ ಇದೆ. ಸೊ ನಾನಂತೂ ತುಂಬ ಹಸಿವು, ಹಸಿವು, ತುಂಬ ಹಸಿವು ಆಗ್ತಿದೆ ನನಗೆ. ಇದು ನಮ್ಮದು ಫುಪ್ಪ, ಇದು ನಮ್ಮ ಫುಪ್ಪಾಜಿ. <laughs> ಏನು ಗಾಯ್ ಇರ್ಫಾನ್ ಭಾಯ್ ಸಬಿ.
ಯಜಮಾನ್.
ಇದು ನಮ್ಮದು ತಮ್ಮ, ಇದು ಸಾರಿ, ಅಣ್ಣ, ಅಣ್ಣ, ಅಣ್ಣ. ಸೊ ಅವರಿಗೆ ಬಾಯಿ ಬರೋದಿಲ್ಲ ಗೈಸ್. ಗುಡ್ ಹಾರ್ಟೆಡ್ ಪರ್ಸನ್ ಮತ್ತು ವೆರಿ ಮೆಹನತಿ ಅವರಂದರೆ. ಇಷ್ಟು ಮೆಹನತ್ ಮಾಡ್ತಾರಂದರೆ ನೀವು ಇಮ್ಯಾಜಿನ್ ಸಹ ಮಾಡಲಿಕ್ಕೆ ಆಗೋದಿಲ್ಲ ಆ ಥರ. ಅವರು ಅಂದರೆ ತುಂಬ ಕಷ್ಟಪಟ್ಟು ಮೆಹನತನ್ನು ಮಾಡ್ತಾರೆ. देखो, स्वैग करो, SWAG PARDESI ಸಬ್ಸ್ಕ್ರೈಬ್ ಕರೋ. ಸೊ ನಮ್ಮ ಗಾಡಿ ರೆಡಿ ಆಗಿದೆ, ಈಗ ಹೊರಡೋಣ. ಗಾಯ್ಸ್, ನಾವೀಗ ರಾತ್ರಿ ಎಷ್ಟು ಗಂಟೆ ಆಯ್ತು ಈಗ? 11:20 ಆಗಿದೆ. ನಾವೀಗ ಆಗುಂಬೆಯಲ್ಲಿ ನಿಂತ್ಕೊಂಡಿದ್ದೇವೆ. ಅಂದರೆ ಇದು ವೆದರ್ ಮಾತ್ರ ಒಟ್ಟರ ಸಿಕ್ಕು ಇದು ಜಬರ್ದಸ್ತ್ ಇದೆ. ನಮ್ದೀಗ ಎಲ್ಲ ಗಾಡಿ ಬರ್ತಾ ಇದೆ. ಈಗ ನಮ್ಮದು ಈಗ ಆಲ್ಮೋಸ್ಟ್ ಎಷ್ಟು ಗಾಡಿ ಬಂದಿದೆ ಈಗ? 1, 2, 3, 4, 5. ಇನ್ನು ಎರಡು ಬಸ್ ಮತ್ತು ಎರಡು ಗಾಡಿದು ವೇಟ್ ಮಾಡ್ತಿದ್ದೀವಿ. ಸೊ ಒಟ್ಟಿಗೆ ಹೊರಡೋಣ ಅಂತ. ಯಾಕಂದರೆ ಈಗ ಘಾಟಿ ಸೆಕ್ಷನ್ ಪೂರ ಒಟ್ಟಿಗೆ ಇದ್ದರೆ ಒಂಥರ ಖುಷಿ ಸಹ ಆಗ್ತದೆ, ಒಂದು ಸೇಫ್ ಸಹ ಇರ್ತದೆ. ಯಾಕಂದರೆ ರಾತ್ರಿ 10 ಗಂಟೆ ಆಗಿದೆ, ಹತ್ತಲ್ಲ, 10, 11:30 ಆಗಿದೆ. ನೋಡೋಣ ಗೈಸ್. ಇದು ನೋಡಿ, ರಾತ್ರಿಯಲ್ಲಿ ಚಮಕ್ತಾ ಇರುವ ನಮ್ಮ ವೈಟ್ ವೈಟ್ ಶರ್ಟಿನ ಬಾಯ್ಸ್. ಇವರು ಕಪ್ಪು ಕಪ್ಪಾಗಿದ್ದಾರೆ ಇವರು ಮಾತ್ರ. ಏನು ಶೈನಿಂಗ್ ನಮ್ದು ಡಾನ್.
ಛೋಟಾ ಬಡ.
ಇದು ಛೋಟಾ ಅಮನ್, ಇದು ಬಡ ಅಮನ್. ಮತ್ತೆ ಎಂತ ಸೀನ್ಸ್ ಏನಾದ್ರು ಇದೆಯಾ ಈಗ? Scenes, sections.
ಬೆಚ್ಚ ಬೆಚ್ಚ ಕಾಫಿ ಬೇಕಿತ್ತು.
ಕಾಫಿ ಅದು ನಾನು ಹುಡುಕಿ ಬಂದಿದ್ದು. ಈಗ ಕಾಫಿ ಎಲ್ಲ ಬಂದಾಗಿದೆ. ಈಗ ಕಾಫಿ ಆ್ಯಕ್ಚುಲಿ ಸೋಮೇಶ್ವರದಲ್ಲಿ ಸಿಗ್ಬೋದು ಮೇ ಬಿ.
ಸ್ವ್ಯಾಗ್ ಕರೋ, ಸ್ವ್ಯಾಗ್ ಕರೋ, ತಮ್ಮ ಫ್ರೆಂಡ್ ವಿಸಿಟ್ ಕರೋ.
ನೋಡಿದೆ, ಇನ್ನೊಂದು ಸಹ ವೈಟ್ ಚಾಂದ್ ಬಂದಿದೆ. ತುಂಬ ನಮ್ದೀಗ ಫುಲ್ ವೈಟ್. ನಾನು ಆವಾಗ ತುಂಬ ಬ್ಯುಸಿ ಇದ್ದೆ, ಸೊ ವೈಟ್ ಶರ್ಟ್ಸ್ ಎಲ್ಲ ಯಾರಿಗೂ ತೋರಿಸ್ಲಿಕ್ಕೆ ಆಗಿಲ್ಲ. ಈಗ ನೋಡಿ, ಬನ್ರಿ ಬನ್ನಿ guys, everyone come.
White collection ಕಮ್ಮಿ.
White white. रात में चमकता हुआ चांद हमारा शान.
ನಯಾ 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 ಎಂಗೇಜ್ಮೆಂಟ್.
ಅದೊಂದು ನೋಡಿ ಗೈಸ್, ಅದೊಂದು ಈಗ ಹೊಸ ಹೊಸ ಎಂಗೇಜ್ಮೆಂಟ್ ಇದ್ದು ವೈಬ್ಸ್.
ರಾತ್ರಿ 12 ಗಂಟೆಗೆ ಪಾತಿರನು ಮಾತಾಡೋದು. ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆ ಟೈಮಿಂಗ್ ಸ. ಗಾಯ್ಸ್, ಈಗ ನಮ್ಮ ಗಾಡಿ ಬಂತು. ನಾವೀಗ ಉಡುಪಿ ಹೋಗಿ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ, ಎವ್ರಿಥಿಂಗ್ ಈಗ ನಾನು ಹೇಳ್ತೇನೆ. ಸೊ ನಾವೀಗ ಹೊರಡ್ತಿದ್ದೀವಿ. ಗಾಯ್ಸ್, गाड़ी में बैठ जाओ सभी. ಚಲೋ ಚಲೋ, ಬಾಯ್ ಬಾಯ್. ತಿಕ್ಕಗ ಸಿಗುವ ಸಿಗುವ, ಉಡುಪಿಯಲ್ಲಿ ಸಿಗುವ. ಬಾಯ್ ಬಾಯ್. ಅದು ನಮ್ಮದು ರಫೀಕ್ ಮಾಮ ಅಂತ ಒಂದು ಜೋಶ್ ಇದ್ದಾರೆ ಅವರು. ಜಾಸ್ತಿ ಮಾತಾಡಿದ್ರೆ ಬೈತಾರೆ. <laughs> ಬಾಯ್ ಬಾಯ್, ನಾನು ಬರ್ತೀನಿ. ಬಾಯ್ ಬೇಡ. ಚಲೋ ಗಾಯ್ಸ್, ಬಾಯ್, ಸಿಗೋಣ. ಸೊ ಗಾಯ್ಸ್, ನಾವೀಗ ಬಂದಿದ್ದೀವಿ ಸೋಮೇಶ್ವರ ಒಂದು ಘಾಟಿಯಿಂದ ಕೆಳಗಡೆ ಬಂದು ಸೋಮೇಶ್ವರ ಚಾ ಕುಡಿಲಿಕ್ಕೆ ಬಂದಿದ್ದೀವಿ. ಗರ್ಮ ಗರಂ ಚಾಯ್ ಇದೆ ಮೇಡಮ್.
ನೋಡಿ, ಮಾಲಸದ್ದು, ಮಾಲಸದ್ದು.
ಇವ್ರೆಂತ ಕುಡಿತಿದ್ದಾರೆ?
ಇದು ಮಾಲಸದ್ದು ಸ್ಪೆಷಲ್.
ಮಹಾರಾಜ.
ಮಾಲಸದ್ದು ಸ್ಪೆಷಲ್.
ಅದು ಬಿಂದು, ನಮ್ಮ ಪ್ಯಾರು ಬಿಂದು.
ಮಾಲಸದ್ದು ಬಿಂದು ಸ್ಪೆಷಲ್ ನೋಡಿ.
ಈಗ ಎಂತ ಎಂತ ನಿಮ್ಗೆ ಎಂತ ಬೇಕು? ಅವರಿಗೊಂದು ನಮ್ಮದು ಲವರ್ ಬಾಯ್, ನಮ್ಮ ಬಾಯಿಗೆ ಕಾಫಿ ಬೇಕಂತೆ. ತುಜೆಗೆ ಸೋನಾರೆ ಎರಡು ಕಾಫಿ ತುಜೆ. ಅವರಿಗೆ ಚಾ ಸಹ ಬೇಡ ಅಂತ, ಕಾಫಿ ಬೇಡ. ಹಾ? Coffee, coffee, coffee. ಪೂರಾ ಓಟ್ ಕಾಫಿಗಿದೆ. ಸೊ ನಾವೀಗ ಕಾಫಿ ಕುಡಿಯೋಣ. ಒಂದು ಎಷ್ಟು ಜನರಿಗೆ ಕಾಫಿ? ಸರಿ, ಒಂದು. ನನಗೆ ಚಾ ಕೊಡಿ. ಬೈಟು. ಆ, ಜಾ, ಜಾ. ಮಾವ ಇದ್ದಾರೆ.
क्या क्या चाहिए ऑर्डर? बैठो रे, बैठो बैठो बैठो। हाँ, बैठो।
ಎಂತ? ರೆಡ್ ಬುಲ್ ತೀಸಿದೆ? ಅದು ಗುಂಟಾಗ್ತಾ ಇದೆ.
ಏ ಮೈಂದ ರೆಡ್ ಬುಲ್.
Red bull ಕೊಡಿ, ಕೊಡಿ, ಕೊಡಿ. ಎಂತ ಬೇಕು ಅವ್ರಿಗೆ? ಅವ್ರು ಕೊಡಿ, ಆಯ್ತಾ? ಸೊ ಗೈಸ್, ಈಗ ರಾತ್ರಿ ಟೈಮಲ್ಲಿ ಒಂದು ಚಹಾ ಕುಡಿಯೋದು ಮಜಾನೇ ಬೇರೆ. ಸೊ ರಾತ್ರಿ 12, 1, 2 ಗಂಟೆ ತನಕ ಒಂದು ಲಾಂಗ್ ಡ್ರೈವ್ ಹೋಗಿ ಒಂದು ಕಾಫಿ ಕುಡಿಯೋ ಒಂದು ಖುಷಿ, ವಾಹ್, ಜಬರ್ದಸ್ತ್ ಟಾಪ್. ನೀವು ಸಹ ಕುಡೀರಿ ಹೋಗಿ. ಬಾಯ್ ಬಾಯ್. ಸೊ ಗಾಯ್ಸ್, ಈಗ ನಾವು ರಾತ್ರಿ 1 ಗಂಟೆ ಆಯಿತು ನೋಡಿ ಟೈಮ್. ಒಂದಾಯ್ತಾ? ಎಷ್ಟಾಯ್ತು ಗಾಯ್ಸ್?
ಒಂದೊಂದಾಯ್ತು.
ಒಂದಾಯ್ತು, ಎಕ್ಸಾಕ್ಟ್ ಒಂದಾಯ್ತು. ನಾವೀಗ ಉಡುಪಿ ರೀಚ್ ಆಗಿದ್ದೀವಿ ಆಲ್ಮೋಸ್ಟ್. ಈಗ ಮನೆಗೆ ಹೋದ್ರೆ ಏನು ಪ್ರೋಗ್ರಾಮ್ ಇದೆ ಅಂತ ಗೊತ್ತಿಲ್ಲ. ಸೊ ನೋಡೋಣ ಈಗ ಹೋಗಿ. ಏನಾದರೂ ಪ್ರೋಗ್ರಾಮ್ ಇದ್ರೆ ತೋರಿಸ್ತೀನಿ. ಇನ್ ಕೇಸ್ ಇರದಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತದೆ.